ಯಾರೋ ಯಾರ ತಿಳಿಯದ ಓಣಿ ಮಾರ, ಯಾರೋ ಯಾರ ತಿಳಿಯದ ಓಣಿ ಮಾರ, ಅಬ್ಬಾ, ಅಂತೂ ನಾ ಯಾರನ್ನಾರು ಒಬ್ಬರನ್ನ ಮದ್ವೆ ಮಾಡ್ಕೋಬೇಕಂತಂದು ನಿರ್ಧಾರಕ್ ಬಂದೆ. ಏನಾರ ಮಾಡ್ತೀನಿ ನಾನೀಗ. ಅಲ್ಲ ರೀ, ಮದ್ವೆ ಮಾಡ್ಕೋಬೇಕಂತ ಏನೋ ಬಂದೆ, ಆದ್ರ ಮದ್ವೆ ಮಾಡ್ಕೊಳ್ಳೋ ಮನಸ್ಸಿನಾಗಿನ ಮಾತು ಮದ್ವೆ ಆಗೋ ಹುಡುಗರ ಮುಂದೆ ಹೇಳ್ಬೇಕಂದ್ರ ಆ ಮಾಸ್ತರ್ ಎಲ್ಲಿ ಐತೋ ಏನ್ ಮಾಡಕತ್ತೈತೋ ಒಂದು ಗೊತ್ತಿಲ್ಲ. ಆದ್ರ ಆ ಮಾಸ್ತರ್ ನೆನ್ಸ್ಕೊಂಡ್ಬಿಟ್ನಂದ್ರ ನನ್ನ ಮೈಯಾಗ ಒಂದು ಮೂಲೆ ಜುಮ್ ಅಂದಂಗ ಆಗತ್ರಿ. ಏನೇ ಆಗ್ಲಿ, ಆ ಬಂದು ನನ್ನನ್ನ ಸ್ವಲ್ಪ ತಪ್ಪುಕೊಂಡ್ ಬಿಟ್ನಂದ್ರ 3 ತಿಂಗಳ ಮುಂದಕ್ಕರ ಜಗ್ಗತ್ತ. ನೋಡೋಣ, ಆ ಬರತನ ಕಾಯ್ತೀನಿ. ನೋಡಪ್ಪ, ನಾನಂತೂ ರೆಡಿ ಆಗಿದ್ದೀನಿ, ಮದ್ವೆ ಆಗ್ತಾ ಇಲ್ಲ ಅಂತ ಕೇಳೇ ಬಿಡ್ತೀನಿ. kambada myalina gombeye ನಂಬಲೇನ ನಿನ್ನ ನಗೆಯನ್ನ, ನೆತ್ತಿಯ ಮ್ಯಾಲಿನ ತುಷಾರವೇ ಇತ್ತಗೊಂಡೇನ ಉತ್ತರವ, ಒಬ್ಬನೇ ನಾನಿಲ್ಲಿ ತಪ್ಪಿಕೊಂಡಂತೆ ಒಪ್ಪುವುದೇನ ಸಾಧ್ಯವಾಗುವುದೇನ? ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ನಗೆಯನ್ನ.
ನೀಂಗ ನೋಡಬೇಡ ನನ್ನ, ನೀಂಗ ನೋಡಬೇಡ ನನ್ನ, ದೇವಿ ನಾ ಹ್ಯಾಂಗ ನೋಡಲೇ ನಿನ್ನ.
ಹೂವನ್ನು ತಂದಿರುವೆ ಭಗವಂತ, ನಕ್ಕಲ ಅರಸು ಮನಸ್ಸೇ ಬರಲಿಲ್ಲ ಗುಣವಂತ. ಹೂವನ್ನು ತಂದಿರುವೆ ಭಗವಂತ, ನಕ್ಕಲ ಅರಸು ನಗೆ ಇರಲಂತ, ಕತ್ತಲವಾಗಿರುವೆ ದೇವನೇ, ಒಬ್ಬನೇ ಬರಲೆನ್ನ ಗುಣವಂತ, ಒಬ್ಬನೇ ನಾನಿಲ್ಲಿ ತಪ್ಪಿಕೊಂಡಂತೆ ಒಪ್ಪುವುದೇನ ಸಾಧ್ಯವಾಗುವುದೇನ? ಕಂಬದ ಮ್ಯಾಲಿನ ಗೊಂಬೆ ನಂಬಲೇನ ನಿನ್ನ ಕುದುರೆಯ ಮ್ಯಾಲಿನ ಸವಾರನೇ ನಿನ್ನ ಗುಂಡಿಗೆ.
ಏನು ಸುಂದ್ರಿ, ಬೆದಿಗೆ ಬಂದು ಎಮ್ಮಿ ಬಾಜಾರ್ದಾಗ ಓಡಾಡ್ದಂಗ 10 ಮಂದಿ ತಿರುಗೋ ಹಾದಿ ಮ್ಯಾಲ ಅಡ್ಡಾಡ್ಕೊಂತ ಕುಣ್ಕೊಂತ ಬಂದು ನಿಂತಿಯಲ್ಲ ಜಲ್ದಿ
ಜಲ್ದಿ ಬಂದ ನಿಂತಲ್ ಜಲ್ದಿ ಅಂತಂದ್ರ
ಮದುವೆಗೆ.
ಓ ಮರ, ನಾ ಮದ್ವೆಗೆ ಬಂದು 3-4 ವರ್ಷ ಆಗೈತೆ ಅಂತ ನನಗೂ ಗೊತ್ತದ. ಆದ್ರೆ ಏನ್ ಮಾಡೋದು, ನೀನ ಮದುವೆ ಆಗೋ ಮದುಮಕ್ಕಳ ಮುಂದಕ್ ಬರ್ಬಲು ನನ್ನ ನೋಡ್ತಾವ ಕಸ ಅಂತ ಓಡ್ ಹೋಗ್ತಾವ.
ಹಿಂಗ ಮಾಡ್ತಾರ ಬದ್ಮಾಸ್ ನನ್ ಮಕ್ಕಳು. ಅವ್ರ ಕಣ್ಣಿಗೆ ನಿಂದು ಚಂದ ಕಂಡಿರ್ಲಿಕ್ಕಿಲ್ಲ, ಅದಕ್ಕ ಒಲ್ಲೆ ಅಂತ ಹೋಗ್ಯಾರ.
ಏನ್ ಚಂದ ಕಂಡ್ರಕಿಲ್ಲ,
ನಿನ್ನ ಮಾರಿ ನೋಡ್ತಾರ ಹೋಗ್ತಾರ. ಅವರ ಕಣ್ಣಿಗೆ ನಿಂದ ಚಂದ ಕಂಡಿತ್ತು, 4 ಮಂದಿ ಮುಂದ ನಿಂತು ಮಾಡ್ತಿದ್ರು ನಿನಗ
ಏನ್ ಮಾಡ್ತಿದ್ರು?
ಮದ್ವಿನ. ಯಾವಾಗ ಒಲ್ಲೆ ಅಂತ ಹೋಗ್ಯಾರ ಅಂದ ಮ್ಯಾಲ ಅವರ ಕಣ್ಣಿಗೆ ನೀನೊಂದು ಎಣ್ಣೆ ಕಂಡಂಗ ಕಂಡಿಲ್ಲ. ಸಂಧಿ ಸಂಧಿ ತಿರುಗಾಡೋ ಹಂದಿ ಕಂಡಂಗ ಕಂಡಿದ್ದಿ, ಅದಕ್ಕ ಪಾಪ ಅವ್ರು ಒಲ್ಲೆ ಅಂತ ಹೋಗ್ಯಾರ.
ಲೇ ಹಂದಿ ಅಂತವನ, ನಾನೇ ಅವ್ರ ಕಣ್ಣಿಗೆ ಚಂದ ಕಂಡಿಲ್ಲ, ಅದನ್ನ ಅವ್ರ ಕಣ್ಣಿಗೆ ಹಂದಿ ಕಣ್ಣ ಕಂಡಿನೇನು? ನೋಡು, ಅವ್ರ ಕಣ್ಣಿಗೆ ನಾನು ಅಪರಂಜಿ ಕಣ್ಣಗೆ ಕಂಡಿನಿ. ಆದ್ರೆ ಏನ್ ಮಾಡ್ಬೇಕು, ಅವ ಏನಂತ ಗೊತ್ತಾ, ಪಿಸ್ಸ ಅಂತ. ನಾನ್ ಹೇಳಿದೆ ಬಾಮ ಅಂತ ಹತ್ರ ಕರೆದು ಅಪರಂಜಿ ಅಂತ ನಾನ್ ಕರೆದ್ರೆ ನನ್ನ ನೋಡಿ ಯವ್ವ ಮಾರೈತಿ, ನಿಮ್ದು ದೊಡ್ಡದವ ಯವ್ವ, ನಿಮ್ದಕ್ಕೆ ನಮ್ದು ಕೆಲಸ ಆಗಂಗಿಲ್ಲವ ಯವ್ವ, ನಿಮ್ದು ದೊಡ್ಡದು ನಮ್ದು ಸಣ್ಣದು, ನಿಮ್ದಕ್ಕೆ ನಮ್ದು ಜಗ್ಗಂಗಿಲ್ಲವ ಅಂತ ಸುಮ್ಮನೆ ಹೋದು.
ನಿಂದು ಏನು ದೊಡ್ಡದಾದ?
ಏ ನೀನು ಬಲೆ ಬಾಯಿ ತರದ್ ಕೇಳೋ ಏನ್ ದೊಡ್ಡದದ ಅಂತಂದು. ಅದ ನನ್ನ ಹೊಲ ನಾ ಮರ, ನನ್ನ ಹೊಲ ಬಹಳ ದೊಡ್ಡದೈತೆ ಅಂತ ಅವನಿಗೆ ಅರಗದು ಬಿತ್ತದು ಬೆಳೆ ತೆಗೆಯೋದು ಆಗಂಗಿಲ್ಲ ಅಂತ. ಯಾಕಂದ್ರ ಅವ್ನ ಒಕ್ಕಲ್ತನ ಸಣ್ಣದೈತಂತ, ಅದಕ್ಕ ಹೊಲ ಅಂತ ಪಿಸುಕಂತ ಓಡೋದ. ನಾನು ಏನ್ ಮಾಡ್ಲಿ ನೀನೇ ಹೇಳು.
ಅವರು ಒಲ್ಲೆ ಅಂದ್ರ ಹೋಗ್ಲಿ, ನಾ ಕರೆದುಕೊಂಡು ಬರ್ತೀನಿ ರೈತರು ಶ್ರೀಕಾಂತನ. ವರ್ಷದಾಗ ಒಂದು ಪೀಕ್ ತೆಗೆಂದ್ರು ತೆಗ್ದಾನ, 2 ಪೀಕ್ ತೆಗೆಂದ್ರು ತೆಗ್ದಾನ, 3 ಪೀಕ್ ತೆಗೆಂದ್ರು ತೆಗ್ದಾನ. ಒಟ್ಟು ನಿನ್ನ ಹೊಲ್ದಾಗ ನೀರು ಬಿಟ್ಟದ್ದು ಬಿಟ್ಟಂಗ ಇರ್ಬೇಕು ಅಂತವನ ಕರ್ಕೊಂಡು ಬರ್ತೀನಿ.
ಯಾರನ್ನ ಕರ್ಕೊಂಡ್ ಬರ್ತೀನಿ?
ರೈತರು ಶ್ರೀಕಾಂತನ.
ಆ ಯಾರನ್ನ?
ಶ್ರೀಕಾಂತನ.
ಹೌದಾ? ಯಾಕ ನೀನ್ ಕೂರ್ಗಿ ಚೂಪಿಲ್ಲ?
ನಂದು ಚೂಪದ,
ಮತ್ ನಿಂದ ಚೂಪಿದ್ರೆ ಮತ್ತೊಬ್ಬರದಕ್ಕೆ ಯಾಕೆ ನಿನ್ ಕೈ ಹಾಕ್ತೀಯ?
ಮತ್ ನೀನ್ ದೊಡ್ಡದಾದಂಗಲ್ಲ, ಅದಕ್ಕೆ ಅವ ಸತ್ತಾತನ ಅಂತ ಹೇಳಿದೆ.
ನೋಡು, ಸುಮ್ನೆ ಅವ್ರಿಗೆ ಇವ್ರು ಯಾಕ? ಹೆಂಗು ನೀನೇ ಇದೆಯಲ್ಲ, ನೀನು ತಗೊಂಡ್ಬಿಡು. ಬೇಕಾದ್ರೆ ನಾನು ವರ್ಷಕ್ಕೆ ಎರಡ ಪೀಕ್ ಕೊಡು, ಇಟ್ಟ ಯಾಕೆ ತಗದಿ ಅಂತ ನಾನು ಕೇಳಂಗಿಲ್ಲ, ನೀನೇ ಮಾಡು.
ಕರೆಯಲ್ಲ ಸುಂದ್ರಿ, ಈ ಮಾತು ಮತ್ತೆ ಹಿಂದಗಡೆ ನಾವು ಹೊಲ ಗಳೆ ಹೊಡೆದು ಅರಗೆ ಅದ ಮಾಡಿದ ಮೇಲೆ ಮತ್ತೊಬ್ರಿಗೆ ಪಾಲಿ ಕೊಟ್ಟೆ ಅಂದ್ರ ನಮ್ಮ ಹೊಟ್ಯಾಗ ಬೆಂಕಿ ಬಿದ್ದಂಗ ಆಗ್ತೈತಿ.
ಏ
ಮೊದಲೇ ಹೇಳು ಸ್ವಚ್ಛವಾಗಿ, ಕೊಟ್ಟ ಮಾತು ಮತ್ತೊಬ್ಬರಿಗೆ ಕೊಡೋದಿಲ್ಲ ಅಂತ.
ಸತ್ಯವನ್ನೇ ಹೇಳ್ದೆ, ಸತ್ಯವನ್ನು ಬಿಟ್ಟು ಬೇರೆ ಏನೂ ಹೇಳೋದಿಲ್ಲ.
ಸತ್ಯ ಅಂದ್ರೆ ಮೊಮ್ಮಗಳ ನೀನು
ಏ ಮತ್ ನೀನೇ ಹೇಳಲ್ಲ, ಸತ್ಯ ಹೇಳಂದ್ರೆ ಸತ್ಯ ಹೇಳಕತ್ತೀನಿ ನೋಡು. ಆ ನೋಡು, ಏ ನಾನ್ ನೋಡುವಲ್ಲ, ನಾನು ಕರೆ ಕರೆನ ಹೇಳ್ತೀನಿ, ಸುಳ್ಳ ಪಳ್ಳ ಹೇಳೋ ಜಾತಿ ನಮ್ದಲ್ಲ.
ಹೇಳು, ಏನ್ ನೋಡ್ಲ ಹೇಳು. ಹೌದು
ನಾವೇನಿದ್ರೆ ಒಬ್ಬನಾಗಿರ್ತೀವಿ ನೋಡು. ಆ ಹೊಲ ನಿನಗ ಕೊಡ್ತೀನಿ, ನೀ ಪಕ್ಕ ಮಾಡ್ದಿಲ್ಲ ನನ್ನ ಕೆಳಗಿಂದ 3 ಎಕರೆ ಬಡ್ಡಿ ನಿನಗ, ನಿನ್ನ ಹೆಸರಲ್ಲಿ ಬರೆದು ಬರ್ತೀನಿ. ಆಮೇಲೆ ಏನ್ರ ಮನ್ಸಿಗೆ ಬಂದ್ರೆ ಮದುವೆ ಆಗೋಣ ಅಂತ, ಇಲ್ಲಾಂದ್ರೆ ಅಷ್ಟಕ್ಕ ನಿಂದ್ರಸೋಣ ಅಂತ.
ಕರೆಯಲ್ಲ ಸುಂದ್ರಿ, ಇಷ್ಟೊತ್ತಿಗೆ ನಿನ್ನ 3 ಎಕರೆ ಭೂಮಿ ಒಡೆದು ಬಿಡ್ತಿದ್ದೆ ನಾನು.
ಮತ್ತ ಕರೆ ಹೇಳ್ಬೇಕಂತ. ಈಗ ಏನಾಗೈತಿ? ಯಾಕೆ ನಾನೇನ್ ಬ್ಯಾಡ್ ಬ್ಯಾಡ್ ಅಂತೀನೇನ? ಹೊಲನಿಂದ ಹೆಂಗಾರ ಅರಗು ಹೆಂಗಾರ ಬಿತ್ತು, ಒಟ್ಟು ನೀ ಹೆಂಗ ಬೀಜ ಉಳ್ತಿದಲ್ಲ ಹಂಗ ಬೆಳೆ ಬಂದಿರ್ಬೇಕು ನೋಡು. ಹೆಂಗ್ ಮಾಡವ, ಹೆಂಗ್ ಮಾಡ್ತಿದ್ದಿ? ಅಲ್ಲ, ಕೊಟ್ರೆ ಹೆಂಗ್ ಮಾಡ್ತಿದ್ದಿ?
ನೋಡು ಸುಂದ್ರಿ, ಅಬಾ ಬಾ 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 ಬಾ, ಇವತ್ತು ಮುಂಜಾನೆ ಎದ್ದು ಯಾರ ಮುಖ ನೋಡಿ ನೆಂತೀನಿ ಸುಂದ್ರಿ. ಈ ಮಾತು ಕರೆ ಅಂದ್ರೆ ನಮ್ಮ ಮದುವೆ ಹೆಂಗಾಗ್ತೈತಿ ಗೊತ್ತೇನು?
ಹೆಂಗಾಗತ್ತ
ಇಂದು ನೋ ಮಾಡಿರಬಾರ್ದು, ಮುಂದು ನೋ ಮಾಡಿರಬಾರ್ದು, ಹಂಗ ಮದುವೆ ಮಾಡ್ಕೋತೀನಿ. ಹೇಳ್ತೀನಿ ಕೇಳು.
ಹೇಳುವಂತವನಾಗು.
ಈಗ ನೀನು ಮದುಮಗಳಾಗಿ ಕುಂದ್ರು, ಇದು ಮದುಮಗಳ ಹೊತ್ತ ಶಾಲ್.
ಬಾಯ್. ಹಾ ಸರಿ, ಏಮ ಮದುವೆ ಆಗ್ಬೇಕಂದೆ ಹೆಂಗಾಗ್ತೈಪ ಮದುವೆನ?
ಈಗ ನೀ ಮದುಮಗಳಾಗಿ ಕುಂದ್ರು, ಇದು ಒತ್ತೀನಿ ನಿನ್ನ ಮ್ಯಾಲ,
ಹಾ ಸರಿ, ನೀನು ಹೋಗ್ತ, ನಾನು ಹಾಕೊಂಡು.
ನಾ ಒತ್ತೀನಿ.
ಏಯ್, ನಿದ್ದೆ ಮಾಡಕತ್ತ್ಯಾ?
ಇದನ್ನ ಯಾವಾಗ ಬಗ್ಸಿದೆ?
ಈಗ ಬಗ್ಸಿದೆ.
ಹೌದಾ? ಆ ಆ ಮುಂದೆ ಮುಂದೇನಿದೆ?
ಮುಂದೇನು ಮಾಡ್ಲಿ?
ನಮ್ಮ ಮದುಮಗಳ ಕುಂದ್ರಸಿದಿ, ಈಗ ಮುಂದೆ ಮಾಡವ ನೀನು.
ಈಗ ನಾನು ಏಳು ಗೇಣಿನ ಕುದುರೆ ಮೇಲೆ ಕುಂತು ಬರ್ತೀನಿ.
ಎದ್ರ ಮ್ಯಾಗ ಬರ್ತೀಯ?
ಏಳು ಗೇಣಿನ ಕುದುರೆ ಮ್ಯಾಲ.
ಕುದುರೆ ಮೇಲೆ ಕುಂತ್ ಬರ್ತೀಯ? ಸರಿ, ನನ್ ಮುಂದೆ ಹಾಗಾದ್ರೆ ಕುದುರೆ ಮೇಲೆ ಹೆಂಗ್ ಬರ್ತೀನಿ ಅನ್ನೋದು.
ಹೆಂಗ?
ಅಲ್ಲಲ್ಲ, ಇದು 3 ಗೇಣಿ. ಏ ಹುಷಾ, 7 ಗೇಣಿ ಕುದುರೆ ಬೇಕಾ? ಅಯ್ಯ, ತಾನ 3 ಗೇಣ ಐತಿ, ಇದಕ್ಕೆ 7 ಗೇಣಿನ ಕುದುರೆ ಬೇಕು.
ನಾ ಮೂರು ಗೇಣಿನ, ನೀ ಮೂರು ಚೋಟ ಇದಿ.
ಹಾ ಸರಿ, ಹಾಗಾದ್ರೆ ನೀ ಕುದುರೆ ಮೇಲೆ ಹೆಂಗ್ ಬರ್ತೀಯ ಅನ್ನೋದು ನಮಗೆ ಸ್ವಲ್ಪ ತೋರ್ಸು.
ಹೆಂಗಂದೆ ನೋಡು, ಬರ್ತೀನಿ.
ಹಾ ಹಾ ದೌಡ್ ಇಲ್ಲ ನಿಂತ್ಬಿಡ್ರಿ. ಹಾ, ಕುದುರೆ ಹತ್ತಿ ಈಗ.
ಹಿಂಗ ರಾಜ ಇಳ್ದಂಗ ಇಳಿತೀನಿ.
ಅಲ್ಲ, ಕುದುರೆ ಮೇಲೆ
ರಾಜ
ಅಲ್ಲ, ಈ ಕಾಲು ಹಿಂಗ್ ಮಾಡಿದ್ರೆ ಇದೇನಿದೆ?
ಇದು ಕುದುರೆ ಮ್ಯಾಲಿನ ತೆಗೆದದ ಕಾಲ.
ಓ, ಹಿಂಗ್ ಮಾಡಿದ್ರೆ ತೆಗ್ದಂಗ, ಹಿಂಗ್ ಮಾಡಿದ್ರೆ ಹತ್ತಂಗನ.
ಹತ್ತಂಗ
ಸರಿ, ಈ ಕುದುರೆ ಮೇಲೆ ಬಂದೆ ಮುಂದೆ
ಹಿಂಗ ಬಂದು ನಿನ್ನ ಬಗಲಾಗ ಕುಂದಿರ್ತೀನಿ.
ಮಾನ್ಗಾಡಿ ಹಿಂಗ ಕುದುರೆ ಬಂದೆ, ಚಂದ ಕುದುರೆ.
ಹಿಂಗ ಬಂದು ನಿನ್ನ ಬಗಲಾಗ ಕುಂದಿರ್ತೀನಿ.
ಹಾ, ಕುಂತಿ.
ಇಷ್ಟ್ರಾಗ 500 ಬರ್ತಾನ, ಮಂತ್ರ ಶುರು ಮಾಡ್ತಾನ, ತದೇವ ಲಗ್ನ ಅಂತ ಅಚ್ಚತೆ ಒಯ್ತಿರ್ತಾನ. ನಾನು
ಹಾ,
ನಿನಗ ತಾಳಿ ಕಟ್ಟಿಬಿಡ್ತೀನಿ. ಅವಾಗ ನಾವಿಬ್ಬರು ಗಂಡ ಹೆಂಡ್ರು ಆದೆವು. ಮುಂದ ಮೆರವಣಿಗೆ ನಡಿತೈತಿ.
ಹೆಂಗ ನಡೀತೈತಿ ಮೆರವಣಿಗೆ?
ಹಿಂಗ ಕೈ ಕೈ ಹಿಡ್ಕೊಂಡು ಹೊಂಟಿರ್ತೀವಿ.
ಈಟ ಮೆರವಣಿಗೆ
ಮುಂದೆ ಬ್ಯಾಂಡ್ ಬಾಜಿ ಬಾರಿಸ್ತಿರ್ತಾರ.
ಹೆಂಗ್ ಬರಸ್ತಾರ?
ಹೆಂಗಂದೆ ನೋಡಿ ತೋರಿಸ್ತೀನಿ.
ಹಾ ಹಾ, ತೋರ್ಸ್.
ಹಿಂಗ ನಡೆದಿರ್ತದ ನಮ್ಮ ಮೆರವಣಿಗೆ. ಮದುವೆ ಆದ ಮೇಲೆ ನಮ್ಮನೆಗೆ ಬರ್ತಿ, ಆವಾಗ ನಮ್ಮಿಬ್ಬರದ ಫಸ್ಟ್ ನೈಟ್ ನೀನು ನನ್ನ ಹೆಂಡತಿಯಾಗಿ ಹಾಲು ತೆಗೆದುಕೊಂಡು ನನ್ನ ಹತ್ರ ನಾ ಬರ್ತಿ, ನಾನು ನಾಚಿಕೆಯಿಂದ ನಿಂತಿರ್ತೀನಿ,
ಹೆಂಗ ನಿಂದಿರ್ತಿ ನಾಚಿಕೆಯಿಂದ? ಅಲ್ಲ,
ಹಿಂಗ ನಿಂತಿರ್ತೀನಿ.
ಅಯ್ಯ, ಇದು ನಾಚಿಕೆನ ಇದು?
ಮತ್ತೆ ಹೆಂಗ?
ಅಂದ್ರೆ ಆ ಕಡೆ ಮುಸುಡಿ ಮಾಡಿದ್ರೆ ನಾಚಿಕೆನ ಇದು?
ಮತ್ತೆ
ಹಾ ಸರಿ, ಈಗ ಮುಂದೆ ಏನ್ ಮಾಡ್ಬೇಕು?
ನೀನು ಹಾಲು ತೆಗೆದುಕೊಂಡು ಬಾ.
ನಾ ಗಂಡ ಹೆಂಡತಿ ಆಗಿವನು ಆದ್ವೇನು?
ಹ್ಮ್, ಮತ್ತೆ ಅಲ್ಲಿ ಹೊರಗಡೆ.
ಓ, ಈಗ ಈಗೇನು ಹಾಲು ತರ್ಬೇಕಾ? ಹಾಗಾದ್ರೆ ನೀನ್ ನಾಚ್ಕೊಂಡು ನಿಂದ್ರ ತರ್ತೀನಿ. ಸ್ವಾಮಿ ಸ್ವಾಮಿ,
ಇದ್ಯಾವಲ್ಲೇ ನೋಡಿ ಚಾಮಿ ಚಾಮಿ
ಏಯ್, ಮೊನ್ನೇನೇ ಹೇಳಿದಿಲ್ಲ ನಾ ಗಂಡ ಹೆಂಡತಿ ಅಂತಂದು.
ಸ್ವಾಮಿ ಅನ್ನ
ಸ್ವಾಮಿ ಸ್ವಾಮಿ,
ಸ್ವಾಮಿ
ಮತ್ತೇನಂತ ಕರಿಬೇಕು ಹೇಳ?
ರೀ ಸ್ವಾಮಿ ಅಂತ ಕರಿ.
ಹಿಂಗ ಸ್ವಾಮಿ,
ಮತ್ತೆ ಸ್ವಾಮಿ
ಮತ್ತೇನ್ ಅನ್ಬೇಕು?
ರೀ ಸ್ವಾಮಿ ಅಂತ ಕರಿ.
ಹೆಂಗ ರೀ ಸ್ವಾಮಿ,
ಏನು ಹೇಳು ನನ್ನ ರಾಣಿ?
ಹಾಲು ತಂದೇನು ಕುಡಿತೀರಾ?
ಹಾಲು ಬೇಡ, ಹಾಲು ಕುಡಿಯುವ ಅಭ್ಯಾಸ ನನಗಿಲ್ಲ.
ಅಲ್ಲ, ಫಸ್ಟ್ನಾಗ ಹಾಲು ಕುಡ್ಲಾರ ಮತ್ ಸ್ವಾಮಿ ಸ್ವಾಮಿ
ಸ್ವಾಮಿ ಸ್ವಾಮಿ ಅಲ್ಲ, ನಿಮ್ಮ ಸ್ವಾಮಿ.
ನಿತ್ಯಾನಂದ ಸ್ವಾಮಿಯವರೇ, ಹಾಗಾದ್ರೆ ತಾವೇನು ಕುಡಿತೀರಾ? ಏನ್ ಕುಡಿತೀರಾ
ದೇವಪ್ಪನಗಳಿಗೆ ಹೋಗಿ ಒಂದು ಟಿನ್ನು ತೆಗೆದುಕೊಂಡು ಬಾ. ಟಿನ್ನು KF strong tin ಕೊಡಂತೇಳು, ನನ್ನ ಹೆಸರು ಹೇಳು ಕೊಡ್ತಾನ.
ಅಂದ್ರ? ಹಂಗಂದ್ರೆ ಏನ್?
ಆತ ಹೋಗಿ ಕೇಳಿ ಹೇಳ್ತಾನ.
ಇನ್ನಂದ್ರೆ ಏನ್?
ಬಿಯರ್.
ಬಿಯರ್.
ಹಾ,
ಬಿಯರ್ ಕುಡ್ತೀರಾ? ಕುಚ್ಚು ಕುಡ್ಬೇಕು ಯಾರಾದ್ರು ಒಂದಿವ್ಸ.
ಬಿಯರ್ ಕುಡಿಬೇಕು.
ಏ, ಬಾಳ ನಿಶೆ ಇರ್ತೈತಿ ಬೀರ್ ಕುಡಿದ್ರೆ ನಿಶೆ ಆಗಂಗಿಲ್ಲ. ಅವನವನು ಪಪ್ಪಸಿ ಕುಡ್ದು ನೋಡು.
50 ಮಿಲಿ ಯಾಕತ್ರ ಊದಿರ್ತದ ಅದ್ರಾಗ, ಕುಡಿಬಾರ್ದ ಅದು.
ಅದಕ್ಕೆ ಹೇಳಿದ್ದು, ಬೀರು ಕುಡಿಯುವುದನ್ನು ಬಿಟ್ಟು ಹಾಲು ಕುಡಿಯುವ ಬಾಳ.
ಈ ಸಾದಾಲು ಬೇಡ, ಬಾದಾಮಿ ಹಾಲಿದ್ರ ತೆಗೆದುಕೊಂಡು ಬಾ.
ಸ್ವಾಮಿ, ಎಂತ ಮಾತನ್ನು ಕೇಳಿದೀಯ ಸ್ವಾಮಿ? ನನ್ನ ಪತಿಯ ಆಸೆಯನ್ನು ಈಡೇರಿಸಬೇಕಂದ್ರೆ ಬದಾಮಿ ಹಾಲು ಕೊಡುವ ಎಮ್ಮಿ ಕೊಂಡಣದಲ್ಲಿ ಮಲಗಿದೆ ಸ್ವಾಮಿ.
ಲೇ ನಿಮ್ಮ ಅವನ ಹದಿನೈದು ಬದಾಮಿ ಹಾಲು ಎಲ್ಲಾರು ಎಮ್ಮೆ ಇಡ್ತಾವೇನು?
ಹೇಳು. ನಿಮ್ಮ ತಡ್ನಾಡಿ ಬದಾಮಿ ಹಾಲು ತಗೊಂಬಂದ್ರೆ ಬದಾಮಿ ಎಮ್ಮೆ ಅದಾವೇನ?
ಎಮ್ಮೆ ಇಡ್ತಾವ ಹಾಲು ಹೊಡಲಕ್ಕೆ ಹೋಗಿ ಕೊಡ್ತಾರ.
ಹಾ, ಹೌದಾ? ಇರ್ಲಿ ಬಿಡು, ಹಾಲಿಂದಿರ್ಲಿ, ಅಲ್ಲಿಗೆ ಮುಗ್ಸೋಣ.
ಮಗಸನ
ಸ್ವಾಮಿ, ತಿನ್ನಲು ಏನಾದ್ರೂ ಕೊಡ್ಲಾ, ಇಲ್ಲ ನೆಕ್ಕಲು ಏನಾದ್ರೂ ಇಲ್ಲ?
ತೆಗೆದುಕೊಂಡು ಬಾ 2 ಪ್ಲೇಟ್ ಗುಲಾಬ್ ಜಾಮೂನ.
ಸ್ವಾಮಿ, ನಿನಗಾಗಿ ನಾನು ಗುಲಾಬ್ ಜಾಮೂನ್ ಮಾಡಿಟ್ಟಿದ್ದೆ. ಬೇಡ ಬೇಡ ಅಂದ್ರೆ ಮಾವೀರವರು ಎರಡನ್ನ ತಿಂದಾಕಿಬಿಟ್ರು. ಈಗ ಉಳಿದು ಹೋದಂದ್ರೆ
ಏನು
ಸಣ್ಣ ಮಠದಾಗ ಉಗ್ಗೆ ಮಾಡಿಟ್ರ ಒಂದು ಬೋಗಣೆ ತಂದು ಕೊಡ್ತೀನಿ, ಸುಮ್ಮನೆ ಇರು. ಉಗ್ಗೆಯನ್ನು ತಂದು ಕೊಡಲೇ ಸ್ವಾಮಿ?
ಉಕ್ಕಿ ಬೇಡ, ಬಸಮಿತ್ತನ ಗದ್ದೆಯಾಗ ಹುಳಿ ನುಚ್ಚದಂತ ನಿಮ್ಮಿದ ತೆಗೆದುಕೊಂಡು ಬಾ ಸುರಿತೀನಿ. ಲೇ ನಿಮ್ಮ ಅವನ ಹದಿನೈದು ಫಸ್ಟ್ನೇ ದಿವಸ ಎಲ್ಲಾರು ಉಗ್ಗಿ ಉಣಿಸ್ತಾರೆ ಏನು?
ಏನ
ಚಂದಾಗಿ ಹಾಲು ಹಣ್ಣು ಹಂಪಲ ಕೊಡೋದು ನೋಡಿನಿ.
ಸ್ವಾಮಿ?
ಸ್ವಾಮ್ಯನ ಸ್ವಾಮ್ಯನ ಬೇಡ.
ಆಯ್ತು ಸ್ವಾಮಿ. ಸ್ವಾಮಿ
ಪ್ರಿಯೆ
ಪ್ರಿಯತಮ, ಈಗಾದ್ರೂ ಹಾಲನ್ನು ಸ್ವೀಕರಿಸ್ತೀರಾ?
ಪ್ರಿಯೆ,
ಪ್ರಿಯತಮ ಹೇಳು. ಪ್ರಿಯತಮ,
ಲೈಟ್ ಆಫ್ ಮಾಡಿ ನಮ್ಮ ಸರಸ ಶುರು ಮಾಡ.
ಪ್ರಿಯತಮ. ಅಲ್ಲ, ಇನ್ನು ಮದುವೆ ಆಗಿಲ್ಲ, ಮುಂಜೆ ಆಗಿಲ್ಲ, ಸುಮ್ಮನೆ ಆಕ್ಟಿಂಗ್ ಮಾಡಂತ ಹೇಳಿ ಅವರು ನೋಡು.
ಮತ್ ಲೈಟ್ ಆಫ್ ಮಾಡಿ.
ಮಾಡ್ಬಿಡ್ತೀವಿ ಮದುವೆಗಿಂತ ಮುಂಚೆ ಫಸ್ಟ್ ನೈಟ್ ಕ್ಯಾನ್ಸಲ್.
ಹಾ, ಮತ್ತೆ ಇದು ಈಗಿನ ಕಾಲದಾಗ ಹಿಂಗೆ ನಡೆದದ. ಕಾಲದಾಗ ಹೋಗೋದ ಅದ್ರಾಗೇನದ?
ಓ, ಅಂದ್ರೆ ಮೊದ್ಲೇ ಫಸ್ಟ್ ನೈಟ್,
ಮೊದಲು ಫಸ್ಟ್ ನೈಟ್, ಇನ್ನ ಲಾಸ್ಟ್ ನೈಟ್.
ಆಮೇಲೆ ಮದುವೆ, ಹಿಂಗ. ಏ
ಮಕ್ಕಳು ಬೇಡ ಪಾಕಳು ಬೇಡ ನಮ್ಗೆ, ಹಿಂಗೆ ಜೋಡಿ ಹೋಗ್ಬೇಕು ಯಾವಾಗ.
ಹೌದಾ?
ಮಕ್ಕಳು ತಂದೆ ಮಾಡ್ತೀಯ ಏ ಅಂತ ಅವ್ರದ್ದು ಎಲ್ಲಿ ಸುಮ್ಮನೆ ಹೊರಗೆ ಹೋದ್ರೆ ಯಪ್ಪ 1 ರೂಪಾಯಿ ಕೊಡೆ, ಯಾವ 1 ರೂಪಾಯಿ ಕೊಡೆ ಅಂತ ಯಾರು ಹೋಗಿ ಕೊಡ. ಸುಮ್ಮನೆ ಮಕ್ಕಳು ಬೇಡ, ಇಷ್ಟೇ ನಮ್ಮ ಗೊಡ್ಡೆ ಎಮ್ಮೆ ಇದ್ದಂಗ.
ಈಗ ಗೊತ್ತಾತ ನನಗ ನಿಮ್ ಮಕ್ಕಳ ಬ್ಯಾಡ ಅಂತ ಯಾಕಂತಿಲ್ಲ, ಈಗ ಗೊತ್ತಾತ್ ನನಗ.
ಯಾಕ
ನಿನ್ನ ಹತ್ರ ಮಕ್ಕಳು ಬೀಜನೇ ಇಲ್ಲ.
ನನ್ನ ಹತ್ರ ಮಕ್ಕಳು ಬೇಕಲ್ಲ, ನೀ ಅವತ್ತು ಹಾಲು ಕುಡ್ಸಕ್ ಸೇರಿದ್ದ ನಾ ಬೇಡ ಅಂದಾರ್ದ ನಡಿ.
ಹಾ ಹೌದ, ಇದ್ದ ಮೀಸಿ ಹೊತ್ತ ಗಂಡ ಮಗ ಅಂತಾರ, ಮಕ್ಕಳು ಬ್ಯಾಡ ಅನ್ನೋನು. ಪ್ರೀತಿ ಮಾಡೋಣ ಬಾಯಿ.
ಮಾವಯ್ಯ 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 ಮಾವಯ್ಯ